ಎಲ್ಲ ಜನಾಂಗಕ್ಕೂ ಶತ್ರು, ಅದರಲ್ಲಿ ವಿಶೇಷವಾಗಿ ಮುಸಲ್ಮಾನರಿಗೂ ಶತ್ರು. ಅದು ಪಾಕಿಸ್ತಾನ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ನಮ್ಮ ಶತ್ರು ರಾಷ್ಟ್ರಕ್ಕೆ ಪಾಠ ಕಲಿಸ್ಬೇಕಂದ್ರೆ ನಾವು ಶತ್ರುತ್ವ ನಾವು ಮಾಡಲೇಬೇಕು. ಇದರಲ್ಲೂ ಕೂಡ ಜಾತಿ ಧರ್ಮ ಬೆರೆಸಿ ಜಾತಿ ಧರ್ಮದ ವಿರುದ್ಧ ಒಡಕ ಮಾಡುವಂಥ ಕೆಲಸ ಮಾಡಬಾರ್ದು. ಇದು ಜಾತಿಯ ಧರ್ಮದ ವಿಚಾರ ಅಲ್ಲ, ನಮ್ಮ ರಾಷ್ಟ್ರೀಯತೆಯ ವಿಚಾರ. ಇವತ್ತು ನಾವು ಏನು ಈ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ, ಬಹಳ ಬಹಳ ಅಂದರೆ ಬಹಳ ದುಃಖಕರ ಸಂಗತಿ. ಇವತ್ತು ನಾವು ಅಲ್ಪಸಂಖ್ಯಾತರು ನಮ್ಮ ಚಿಕ್ಕಬಳ್ಳಾಪುರದ ಮುಸಲ್ಮಾನ್ ಬಾಂಧವರು ಸೇರಿ ನಮ್ಮ ಶಿಡ್ಲಘಟ್ಟ ವೃತ್ತದಲ್ಲಿ ಏನು ಕಳೆದ ಇಪ್ಪತ್ತೆರಡನೇ ತಾರೀಕು ಕಾಶ್ಮೀರದ ಪುಲ್ಗಾಂವ್ನಲ್ಲಿ ನಡೆದ ಒಂದು ದುರ್ಘಟನೆ, ನಮ್ಮ ಶತ್ರು ರಾಷ್ಟ್ರ ಪಾಕಿಸ್ತಾನ, ಪಾಕಿಸ್ತಾನದ ಕೆಲವು ಉಗ್ರ ಉಗ್ರವಾದಿಗಳು ಏಕಾಏಕಿ ನಮ್ಮ ದೇಶದ ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ಮಾಡಿ ಹತ್ಯೆ ಮಾಡಿರ್ತಾರೆ. ಈ ಒಂದು ಹತ್ಯೆಯನ್ನು ಖಂಡಿಸಿ ಈಗಾಗಲೇ ದೇಶಾದ್ಯಂತ ಹೋರಾಟಗಳು ನಡೀತಾ ಇದೆ. ಯಾವುದೇ ಒಂದು ಪಕ್ಷ ಇಲ್ದಿರ ಪಕ್ಷ ವಿಪಕ್ಷಗಳೆಲ್ಲರೂ ಸೇರಿ ಹೋರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಇವತ್ತು ನಮ್ಮ ದೇಶದ ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ನಾನೊಂದು ಮನವಿ ಮಾಡ್ಕೊತೇನೆ. ದೇಶದಲ್ಲಿ ಇರುವ ಒಂದು ಏನು ತಪ್ಪು ಕಲ್ಪನೆಗಳಿದೆ, ಇದನ್ನು ಹೋಗಲಾಡಿಸೋಂಥ ಕೆಲಸ ಈ ಅಲ್ಪಸಂಖ್ಯಾತರ ಬಂಧುಗಳು ಈ ನಡುವೆ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಈ ಒಂದು ಕಾಶ್ಮೀರದ ಘಟನೆ ಇದು ಸಣ್ಣ ಪುಟ್ಟ ಘಟನೆ ಅಲ್ಲ, ಇದು ಜಾತಿಯ ಧರ್ಮದ ವಿಚಾರ ಅಲ್ಲ, ನಮ್ಮ ರಾಷ್ಟ್ರೀಯತೆಯ ವಿಚಾರ. ಇದನ್ನ ಪರಿಗಣಿಸಿ ನಾವು ಒಂದು ಮಾತನ್ನು ನಮ್ಮ ಕೇಂದ್ರ ಸರ್ಕಾರ ಹೇಳೋಕ್ಕೆ ಇಷ್ಟಪಡ್ತೇನೆ. ಇದನ್ನಲ್ಲೂ ಜಾತಿ ಭೇದ ಬೆರೆಸಿ ಹಿಂದೂ ಮುಸ್ಲಿಂ ಅನ್ನೋದನ್ನ ಬಿಟ್ಟು, ಮೊನ್ನೆ ಈ ಪ್ರತಾಪ್ ಸಿಂಹ ಮೈಸೂರಿನ ಮಾಜಿ ಸಂಸದರು ಹೇಳ್ತಾರೆ, ಮುಸಲ್ಮಾನರೆಲ್ಲ ಈ ಮೌಲ್ವಿ ಮೊಲ್ಲಾಗಳು ಎಲ್ಲ ಈ ಆತಂಕವಾದಿಗಳು ಅಂತ. ನಮ್ಮ ಮುಸಲ್ಮಾನರಿಗೆ ಈ ದೇಶ, ಈ ದೇಶದ ಭಕ್ತಿ ಇರೋ ಅಷ್ಟು ಈ ಪ್ರತಾಪ್ ಸಿಂಹ ಇಟ್ಕೊಂಡ್ರೆ ಸಾಕು ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ನಮಗೆ ಪ್ರತಾಪ್ ಸಿಂಹದು ಸರ್ಟಿಫಿಕೇಟ್ ಬೇಕಿಲ್ಲ. ಈ ಅಲ್ಪಸಂಖ್ಯಾತರು ಮುಸಲ್ಮಾನರಿಗೆ ಈ ದೇಶದ ಸರ್ಟಿಫಿಕೇಟು, ಈ ದೇಶದ ಸ್ವತಂತ್ರ ಹೋರಾಟದಲ್ಲಿರುವಂತಹ ಹೆಸರುಗಳು ನಮ್ಮ ಏನು ಗೇಟ್ ಆಫ್ ಇಂಡಿಯಾ ಇದೆ, ಅದ್ರಲ್ಲಿ ಹೋಗ್ಬಿಟ್ಟು ನೋಡ್ಲಿ ಯಾರು ಈ ದೇಶದ ಕೊಡುಗೆ ಅತಿ ಹೆಚ್ಚು ಕೊಡುಗೆ ಇರೋ ಅಂತ ಜಾತಿ ಯಾವುದು ಅನ್ನೋದನ್ನ ಹೋಗ್ಬಿಟ್ಟು ಮಾನ್ಯ ಪ್ರತಾಪ್ ಸಿಂಹ ಅವ್ರು ನೋಡ್ಲಿ. ಇದರಲ್ಲೂ ಕೂಡ ಜಾತಿ ಧರ್ಮ ಬೆರೆಸಿ ಜಾತಿ ಧರ್ಮದ ವಿರುದ್ಧ ಒಡಕ ಮಾಡುವಂಥ ಕೆಲಸ ಮಾಡಬಾರ್ದು. ನಾವು ಭಾರತೀಯರು, ನಮ್ಮ ಧರ್ಮ ಮಾನವ ಧರ್ಮ. ನಾವು ನೂರ ನಲ್ವತ್ತು ಕೋಟಿ ಭಾರತೀಯರು ಹಿಂದೂ ಮುಸ್ಲಿಂ ಒಂದು ಅಂತೇಳ್ಬಿಟ್ಟು ಬದುಕ್ತಾ ಇರೋ ಅಂತ ನಾವು ದಯವಿಟ್ಟು ಮಾನ್ಯ ಪ್ರಧಾನಮಂತ್ರಿಗಳು ಇದನ್ನ ಈ ಏನು ಒಂದು ಆತಂಕವಾದಿಗಳಿದ್ದಾರೆ ಇವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು. ಏನು ಪಾಕಿಸ್ತಾನ್ ಆಕ್ರಮಿತ ಕಾಶ್ಮೀರ ಇದೆ ಪಿ ಓ ಕೆ, ಅದರಲ್ಲಿ ಒಂದು ಗುಂಡಿನ ದಾಳಿ ಮಾಡೋದಲ್ಲ, ನಮ್ಮ ಸೇನೆಯನ್ನು ನುಗ್ಗಿಸಿ ಈ ಒಂದು ಆತಂಕವಾದಿಗಳಿಗೆ ಸರ್ವನಾಶ ಮಾಡಬೇಕು. ಆಗಲೇ ನಮ್ಮ ಏನು ಈ ಹುತಾತ್ಮರು ಇಪ್ಪತ್ತೇಳು ಜನ ಹುತಾತ್ಮರು ಇದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತ ಹೇಳ್ಬಿಟ್ಟು ಹೇಳ್ತಾ ನಮ್ಮೆಲ್ಲರ ಒಂದು ಈ ಪರವಾಗಿ ಇವತ್ತು ಈ ಈ ಹುತಾತ್ಮರಿಗೆ ನಾವು ಶ್ರದ್ಧಾಂಜಲಿ ಸಭೆಯನ್ನು ಸಲ್ಲಿಸುತ್ತಾ, ದೇವರು ಇವರ ಆತ್ಮಕ್ಕೆ ಶಾಂತಿ ನೀಡಲಿ, ಇವರ ಕುಟುಂಬಕ್ಕೆ ಇವರು ಒಂದು ಸಾವಿನ ದುಃಖವನ್ನು ಭರಿಸುವಂತ ಒಂದು ಇದು ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ವಿನಂತಿಸ್ಕೊಳ್ಳುತ್ತಾ ನಾನು ನೋಡ್ರಿ, ಪಾಕಿಸ್ತಾನ ಪದೇ ಪದೇ ನಮ್ಮ ದೇಶದಲ್ಲಿ ನಮ್ಮ ದೇಶದ ಒಂದು ಇದ್ರ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ. ಈ ಒಂದು ಪಾಕಿಸ್ತಾನಕ್ಕೆ ತಕ್ಕ ಕಲಿಸ್ಬೇ ಪಾಠ ಕಲಿಸ್ಬೇಕು ಅಂದ್ರೆ ನಮ್ಮ ದೇಶದ ಸೇನೆಗೆ ನಮ್ಮ ದೇಶದ ಪ್ರಧಾನಮಂತ್ರಿ ಆಗ್ಲಿ, ಗೃಹ ಸಚಿವರಾಗ್ಲಿ ಫ್ರೀ ಆಗಿ ಬಿಡ್ಬೇಕು. ಇವರು ಇವ್ರನ್ನ ಕಟ್ಟಾಕೊಂಡು ಅದು ಮಾಡಬೇಡ, ಇದು ಮಾಡಬೇಡ, ಅದನ್ನ ಮಾಡೋದ್ ಬಿಟ್ಟು ವಕ್ಫ್ ಬಿಲ್ ಮಾಡು, ಹಿಜಾಬ್ ಮಾಡು, ಹಜಾಬ್ ಮಾಡು ಅನ್ನೋದನ್ನ ಬಿಟ್ಟು ಪಾಕಿಸ್ತಾನದ ವಿರುದ್ಧ ಯಾವುದೇ ಒಂದು ದೇಶ ಆಗ್ಲಿ, ಪಾಕಿಸ್ತಾನ ಅಂತ ಹೇಳೋಣ, ಪಾಕಿಸ್ತಾನ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಯಾವುದೇ ಒಂದು ದೇಶ ಆಗಿರ್ಬೋದು, ನಮ್ಮ ಶತ್ರು ರಾಷ್ಟ್ರಕ್ಕೆ ಪಾಠ ಕಲಿಸ್ಬೇಕಂದ್ರೆ ನಾವು ಶತ್ರುತ್ವ ನಾವು ಮಾಡಲೇಬೇಕು. ಆಗ್ಲೇ ಅವ್ರು ದಿಗಿಲು ಬೀಳೋದು. ಅದನ್ನು ಬಿಟ್ಟು ನಾವು ಏ, ಏನ್ ಮಾಡಿದ್ರು ಏನು ಮಾಡಲ್ಲ ಅನ್ನೋದು. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಏನಿದೆ ನೋಡಿ, ನಿನ್ನೆ ನಮ್ಮ ಮಾಜಿ ಗವರ್ನರು, ಜಮ್ಮು ಕಾಶ್ಮೀರದ ಮಾಜಿ ಗವರ್ನರು ಸತ್ಯಪಾಲ್ ಮಲಿಕ್ ಅವರು ವಿವರವಾಗಿ ಹೇಳಿದ್ದಾರೆ, ಮೂವತ್ತೆರಡು ಕಡೆಯಿಂದ ಕ ನಮ್ಮ ದೇಶದಲ್ಲಿ ಪಾಕಿಸ್ತಾನ ಉಗ್ರವಾದಿಗಳು ನುಗ್ತಾರೆ ಅಂತ. ಆ ಒಂದು ಗಡಿ ಪ್ರದೇಶನ ಗುರುತಿಸಿ ಅದನ್ನು ಸರ್ವನಾಶ ಮಾಡಬೇಕು. ಏನು ಪಾಕಿಸ್ತಾನ ಇದು ಪಿ ಒ ಕೆಯಲ್ಲಿ ಈ ಆತಂಕವಾದಿಗಳಿದ್ದಾರೆ, ಅವರ ಅಡಗುತಾಣಗಳನ್ನು ಗುರುತಿಸಿ ಮಿಸೈಲ್ ದಾಳಿ ಮಾಡಿ, ವೈಮಾನಿಕ ದಾಳಿ ಮಾಡಿ ಅದಕ್ಕೆ ಸರ್ವನಾಶ ಮಾಡಿದ್ರೆ ಮಾತ್ರ ನಮ್ಮ ದೇಶ ಚೆನ್ನಾಗಿರ್ತದೆ. ಅದು ಪಾಕಿಸ್ತಾನ ಆಗಿರ್ಬೋದು, ಯಾವುದೇ ಆಗಿರ್ಬೋದು ರೀ, ನಮ್ಮ ದೇಶಕ್ಕೆ ಶತ್ರುತ್ವ ಬಳಸಿದವರು ಎಲ್ಲ ಜನಾಂಗಕ್ಕೂ ಶತ್ರು, ಅದರಲ್ಲಿ ವಿಶೇಷವಾಗಿ ಮುಸಲ್ಮಾನರಿಗೂ ಶತ್ರು. ಅದು ಪಾಕಿಸ್ತಾನ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಯಾವ ದೇಶಕ್ಕೆ ಆಗಲಿ, ಅದು ನಮ್ಮ ದೇಶದ ವಿರುದ್ಧ ಯಾರೇ ಬಂದರೂ ಕೂಡ ಈ ದೇಶದ ಮುಸಲ್ಮಾನರು ಈಗ ಯಾವುದೇ ಸರ್ಕಾರದಲ್ಲಿ ಅವ್ರ ಜೊತೆಯಲ್ಲಿ ನಿಂತು ಹೋರಾಟ ಮಾಡೋದಕ್ಕೆ ನಾವು ರೆಡಿ ಆಗಿದ್ದೀವಿ.